ಎಲ್ಲರಿಗೂ ನಮಸ್ಕಾರ. ಇವತ್ತಿನ 70ನೆಯ Kannada Rajyotsava ದ ಶುಭಾಶಯಗಳು ತಮ್ಮೆಲ್ಲರಿಗೂ. ನವೆಂಬರ್ 1, 1973ರಲ್ಲಿ ಅಂದಿನ ಮುಖ್ಯಮಂತ್ರಿಗಳಾದಂತಹ ಡಿ ದೇವರಾಜ ಅರಸು ಅವರು ಈ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಅಂತ ಹೆಸರನ್ನ ನಾಮಕರಣ ಮಾಡ್ತಾರೆ. ಹೀಗೆ ಈ ಕರ್ನಾಟಕದ ಏಕೀಕರಣಕ್ಕೆ ಹಲವಾರು ಮಹನೀಯರು ಹೋರಾಟ ಮಾಡಿದ್ದಾರೆ. ನಮ್ಗೆಲ್ಲ ಗೊತ್ತಿರುವ ಹಾಗೆ ಕನ್ನಡದ ಕುಲಪುರೋಹಿತ ಎಂದೇ ಪ್ರಖ್ಯಾತರಾದಂಥವರು ಆಲೂರ ವೆಂಕಟರಾಯರು. ಅವರು ಕರ್ನಾಟಕದ ಗತವೈಭವ ಅಂತ ಒಂದು ಪುಸ್ತಕ ಬರೀತಾರೆ. ಪುಸ್ತಕದಲ್ಲಿ ನಮ್ಮ ರಾಜರಾದಂತಹ ಗಂಗರು, ಚಾಲುಕ್ಯರು, ರಾಷ್ಟ್ರಕೂಟರು ಹೇಗೆ ಇಡೀ ರಾಷ್ಟ್ರವನ್ನೇ ಆಡಳಿತ ಮಾಡಿದ್ರು ಅಂತ ಈ ಪುಸ್ತಕದಲ್ಲಿ ಹೇಳ್ತಾ ಹೋಗ್ತಾರೆ. ಇದು ಕನ್ನಡಿಗರ ಭಗವದ್ಗೀತೆ ಆಗುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ನಮ್ಮ ಮೈಸೂರು ಭಾಗದಲ್ಲಿ ಒಳ್ಳೆ ಒಡೆಯರ ಆಡಳಿತ ಇತ್ತು, ಹಾಗಾಗಿ ನಾವಷ್ಟು ತಲೆ ಕೆಡಿಸ್ಕೊಳ್ಳಿಲ್ಲ. ಆದ್ರೆ ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಹೋರಾಟಗಳು ನಡೀತಾ ಹೋಯ್ತು. ಹಾಗಾಗಿ ಸಾಕಷ್ಟು ಜನ ಇದಕ್ಕೆ ಕೈ ಜೋಡಿಸ್ತಾ ಹೋದ್ರು. ಒಂದು ಮೈಸೂರು Kannada ಮಾತನಾಡುವಂತಹ ಜನರಿಗೆ ಒಂದು ರಾಜ್ಯ ಬೇಕು ಅಂತ. ಹೇಗೆ ತೆಲುಗು ಮಾತನಾಡೋರಿಗೆ ಹೈದರಾಬಾದ್ ರಾಜ್ಯ ಆಯ್ತು, ತಮಿಳುನಾಡು ಮಾತಾಡೋರಿಗೆ ಮದ್ರಾಸ್ ಪ್ರಾಂತ್ಯ ಆಯ್ತು, ಹಾಗೆ Kannada ಮಾತಾಡೋರಿಗೂ ಸಹ ಮೈಸೂರು ಪ್ರಾಂತ್ಯ ಅಂತ ಒಂದು ರಾಜ್ಯ ಬೇಕು ಅಂತ ಹೋರಾಟ ಶುರು ಆಗ್ತಾ ಹೋಗುತ್ತೆ. 1956 ನವೆಂಬರ್ 1 ನಮ್ಗೆ Rajyotsava ದ ದಿನ ಅಂತಾನೆ ಹೇಳ್ಬೋದು. ಅವತ್ತು ಮೈಸೂರಿನ ರಾಜ್ಯ ಉದಯ ಆಗುತ್ತೆ. ಫೈಜಲ್ ಆಲಿ ಕಮಿಷನ್ ಅನ್ನುವಂತಹ ಒಂದು ಟೀಮ್ ಬಂದು ಇಲ್ಲಿ ಸರ್ವೆ ಮಾಡುತ್ತೆ. ತದನಂತರ Kannada ಮಾತನಾಡುವವರಿಗೆಲ್ಲ ಒಂದು ರಾಜ್ಯ ಬೇಕು ಅಂತ ನಿರ್ಧಾರ ಆಗೋದು ಈ ನವೆಂಬರ್ 1ನೇ ತಾರೀಕು. ಹಾಗಾಗಿ ನಾವೆಲ್ಲ Rajyotsava ವನ್ನ ಅದ್ದೂರಿಯಾಗಿ ಆಚರಣೆ ಮಾಡ್ತೀವಿ. ಈ Rajyotsava ನ ಅದ್ದೂರಿಯಾಗಿ ಆಚರಣೆ ಮಾಡೋದಲ್ದಿರ ಇದಕ್ಕೆ ಬಹುಮುಖ್ಯವಾಗಿ ಹೋರಾಟ ಮಾಡಿದಂತಹ ನಮ್ಮ ಕನ್ನಡದ ಕಟ್ಟಾಳು ಅಂತಾನೆ ಹೇಳ್ಬೋದು. ಅವರು ತಮ್ಮೆಲ್ಲರಿಗೂ ಗೊತ್ತಿರುವಂತಹ Vatal Nagaraj ಅವರು. ಅವರು ಮೈಸೂರು ಬ್ಯಾಂಕ್ ವೃತ್ತದಲ್ಲಿ Rajyotsava ವನ್ನ 68 ವರ್ಷದ ಹಿಂದೆನೆ ಶುರು ಮಾಡ್ತಾರೆ. ಇಂದಿಗೂ ಸಹ ಅವರ ನೇತೃತ್ವದಲ್ಲೇ ಈ Rajyotsava ನಡ್ಕೊಂಡ್ ಬಂದಿದೆ. ಗಾಂಧಿನಗರದಲ್ಲಿ ಇರುವಂತಹ ಅಣ್ಣಮ್ಮ ದೇವಸ್ಥಾನ, ನಗರ ದೇವತೆ ಅಂತ ಹೇಳ್ತೀವಿ ಬೆಂಗಳೂರಿಗೆ, ಆ ತಾಯಿಗೆ ಭುವನೇಶ್ವರಿ ಅಲಂಕಾರ ಮಾಡಿ ಎಲ್ಲ ಜನಪದ ತಂಡಗಳು ಸೇರಿ ಈ ಒಂದು Rajyotsava ವನ್ನ ಅದ್ದೂರಿಯಾಗಿ ಮೆರವಣಿಗೆಯ ಮೂಲಕ ಆಚರಣೆ ಮಾಡ್ತಾರೆ. ಮುಖ್ಯಮಂತ್ರಿಗಳೇ ಬಂದು ಇದನ್ನ ಉದ್ಘಾಟನೆ ಮಾಡೋದು ನಿಜವಾಗ್ಲೂ ಒಂದು ಖುಷಿಯ ವಿಚಾರ. ಅಂದಿನಿಂದ ಇಂದಿನವರೆಗೂ ಐತಿಹಾಸಿಕ Rajyotsava ಅಂತಾನೆ ಇದನ್ನ ಹೇಳ್ಬೋದು. ಹೇಗೆ ನಾವು ದಸರಾದಲ್ಲಿ ಟ್ಯಾಬ್ಲುಗಳನ್ನ ನೋಡ್ತೀವಿ ಗಣರಾಜ್ಯೋತ್ಸವ ದಿನದಲ್ಲಿ, ಹಾಗೆ ಇಲ್ಲೂ ಕೂಡ ಒಂದು ಸಾಕಷ್ಟು ಒಂದು ಡಿಪಾರ್ಟ್ಮೆಂಟ್ಗಳಿಂದ ಟ್ಯಾಬ್ಲುಗಳನ್ನ ತಗೊಂಡ್ಬರ್ತಾರೆ, ಜನಪದ ತಂಡಗಳು ಬರುತ್ತೆ. ಹಾಗೆ ತಾಯಿ ಭುವನೇಶ್ವರಿಯ ಮೆರವಣಿಗೆ ಟೌನ್ ಹಾಲ್ ಮೂಲಕವಾಗಿ ಅದು ಇಡೀ ಗಾಂಧಿನಗರ ಮತ್ತೆ ಮೈಸೂರು ಬ್ಯಾಂಕ್ ವೃತ್ತ ಒಂದು ರೌಂಡ್ ಹೊಡೆಯುತ್ತೆ ಅಂತಾನೆ ಹೇಳ್ಬೋದು.